ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಮಧ್ಯಕಾಲೀನ ಭಾರತದ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಕುರಾನ್ ಎಂದರೆ ಡ್ಯಾಶ್ ಪ್ರವಚನ ಎಂದರ್ಥ. ಅಂದ್ರೆ ಕುರಾನ್ ಅಂದ್ರೆ ಪ್ರವಚನ ಎಂದರ್ಥ, ಅಂದ್ರೆ ಅಲ್ಲಾಹುವಿನಿಂದ ಪಡೆದಂತ ದೈವ ವಾಣಿಗಳ ಸಂಗ್ರಹ ಎಂದರ್ಥ. ನೋಡಿ, ನಂತರ ಎರಡನೇ ಪ್ರಶ್ನೆ, ಇಸ್ಲಾಂ ಧರ್ಮದ ಪ್ರಮುಖ ವಿದ್ವಾಂಸ ಯಾರು? ಸರಿಯಾದ ಉತ್ತರ ಅಲ್ ಕಪಾರಿಜ್ಮೆ. ಅಲ್ ಕಪಾರಿಜ್ಮೆ ಇಸ್ಲಾಂ ಧರ್ಮದ ಪ್ರಮುಖ ವಿದ್ವಾಂಸರಾಗಿದ್ದಂಥವರು. ಮೂರನೇ ಪ್ರಶ್ನೆ, ಇಂಡೋಲಜಿ ಪಿತಾಮಹ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಅಲ್ಬೆರೋನಿ. ನೋಡಿ, ಅಲ್ಬೆರೋನಿಯನ್ನ ಇಂಡೋಲಜಿ ಪಿತಾಮಹ ಅಂತ ಕರೀತಾರೆ. ಈ ಅಲ್ಬೆರೋನಿ ಮಹಮ್ಮದ್ ಗಜ್ನಿಯ ಜೊತೆ ಭಾರತ ದೇಶಕ್ಕೆ ಆಗಮನವಾದಂಥವನು. ಈ ಅಲ್ಬೆರೋನಿ ಭಾರತ ದೇಶದಲ್ಲಿ ಪ್ರಥಮ ಬಾರಿಗೆ ಸಂಸ್ಕೃತ ಗ್ರಂಥಗಳನ್ನ ಅಧ್ಯಯನ ಮಾಡಿದಂಥವನೇ ಈ ಅಲ್ಬೆರೋನಿ. ನೋಡಿ, ನಂತರ ವಿದ್ಯಾರ್ಥಿಗಳೇ, ನೋಡಿ ಈ ಎಕ್ಸಲೆಂಟ್ ಇತಿಹಾಸ ವಿದ್ಯಾರ್ಥಿಗಳೇ, ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನ ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಪುಸ್ತಕ. ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಈ ಪುಸ್ತಕ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಬಹುದು ವಿದ್ಯಾರ್ಥಿಗಳೇ. ನೀವು ಕೊಡ್ಬೇಕಾದ್ರೆ ಒಂದ್ಸರಿ ವಿಚಾರದ ಒಳಗೆ ನೋಡಿ ನಂತರ ನೀವು ಅಧ್ಯಯನ ಮಾಡಿ ಅಂತ ಹೇಳ್ತೀನಿ ವಿದ್ಯಾರ್ಥಿ. ಯಾವುದೇ ಬುಕ್ ಆಗಲಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಮಹಮ್ಮದ್ ಗಜ್ನಿ ಪ್ರಥಮ ಬಾರಿಗೆ ಭಾರತದ ಮೇಲೆ ಯಾವಾಗ ದಾಳಿ ಮಾಡಿದನು? ಸರಿ ಉತ್ತರ ಕ್ರಿಸ್ತ ಶಕ 1027ರಲ್ಲಿ. ನೋಡಿ ವಿದ್ಯಾರ್ಥಿಗಳೇ, ಈ ಮೊಹಮ್ಮದ್ ಗಜ್ನಿ ಭಾರತ ದೇಶದ ಮೇಲೆ ಪ್ರಪ್ರಥಮ ಬಾರಿಗೆ ಯಾವಾಗ ದಾಳಿ ಮಾಡ್ತಾನೆ? 1000ದಿಂದ 1027 ವಿದ್ಯಾರ್ಥಿಗಳೇ. 1000 ಆಗ್ಬೇಕಾಯ್ತು, 1027 ಆಗ್ಬಿಟ್ಟದೆ. ನೋಡಿ, ಮೊಹಮ್ಮದ್ ಗಜ್ನಿ ಪ್ರಪ್ರಥಮ ಬಾರಿಗೆ 1000ದಲ್ಲಿ ಭಾರತದ ಮೇಲೆ ದಾಳಿ ಮಾಡ್ತಾನೆ. ಈಗ 1000ದಿಂದ 1027ರವರೆಗೆ 17 ಬಾರಿ ದಾಳಿ ಮಾಡ್ತಾನೆ. ಯಾಕೆ ದಾಳಿ ಮಾಡ್ತಾನಪ್ಪ ಅಂದ್ರೆ ಭಾರತ ದೇಶದ ಸಂಪತ್ತನ್ನ ಲೂಟಿ ಮಾಡುವುದಕ್ಕಾಗಿ. ಮತ್ತು ಕೊನೆಯ ದಾಳಿಯಿಂದಾಗ 1027ರಲ್ಲಿ ಗುಜರಾತಿನ ಜಾಟರ ಮೇಲೆ ದಾಳಿ ಮಾಡ್ತಾನೆ. ನೋಡಿ, ಐದನೇ ಪ್ರಶ್ನೆ, ಮಹಮ್ಮದ್ ಗೋರಿ ಭಾರತದ ಮೇಲೆ ಯಾವಾಗ ಪ್ರಪ್ರಥಮ ಬಾರಿಗೆ ದಾಳಿ ಮಾಡಿದನು? ಸರಿಯಾದ ಉತ್ತರ 1175. ನೋಡಿ, 1175ರಲ್ಲಿ ಕಾರ್ಮೇಥಿಯನ್ ಎಂಬ ಮುಸ್ಲಿಂ ಜನಾಂಗದ ಮೇಲೆ ದಾಳಿ ಮಾಡುವುದರ ಮೂಲಕ ಮಹಮ್ಮದ್ ಗೋರಿ ಭಾರತ ದೇಶಕ್ಕೆ ಆಗಮನ ಆಗ್ತಾನೆ. ನೋಡಿ, ನಂತರ ಆರನೇ ಪ್ರಶ್ನೆ, ಚಂದೇಲ ರಾಜ್ಯದ ಮತ್ತೊಂದು ಹೆಸರೇನು? ಸರಿಯಾದ ಉತ್ತರ ಜೈಜಕಭುಕ್ತಿ. ಜೈಜಕಭುಕ್ತಿ ಎಂಬುದು ಇವರ ಚಂದೇಲ ರಾಜ್ಯದ ಮತ್ತೊಂದು ಹೆಸರಾಗಿತ್ತು. ಏಳನೇ ಪ್ರಶ್ನೆ, ಬಂಗಾಳದ ಪಾಲರ ದೇವಪಾಲನ ಆಸ್ಥಾನದಲ್ಲಿದ್ದಂತ ಬೌದ್ಧ ಪಂಡಿತ ಯಾರು? ಸರಿಯಾದ ಉತ್ತರ ವಜ್ರದತ್ತ. ವಜ್ರದತ್ತ ಎಂಬುವನು. ಎಂಟನೇ ಪ್ರಶ್ನೆ, ಕುತುಬುದ್ದೀನ್ ಐಬಕ್ನ ಬಿರುದು ಯಾವುದು? ಸರಿಯಾದ ಉತ್ತರ ಲಾಕ್ ಬಕ್ಷ್. ನೋಡಿ, ಲಾಕ್ ಬಕ್ಷ್ ಎಂಬ ಬಿರುದು ಬರಲು ಕಾರಣ ಏನಪ್ಪ ಅಂದಾಗ ಆಸ್ಥಾನದ ವಿದ್ವಾಂಸರಿಗೆ ಮತ್ತು ಎಲ್ಲರಿಗೂ ಲಕ್ಷಗಟ್ಟಲೆ ಹಣ ದಾನ ಮಾಡ್ತಿದ್ದ. ಈ ದಾನ ಮಾಡುತ್ತಿದ್ದರಿಂದ ಇವನಿಗೆ ಲಾಕ್ ಬಕ್ಷ್ ಎಂಬ ಬಿರುದು ಬರಲು ಕಾರಣವಾಯಿತು. ಒಂಬತ್ತನೇ ಪ್ರಶ್ನೆ, ಸಿರಾಜ್ ಎಂಬ ಇತಿಹಾಸಕಾರ ಕುತುಬುದ್ದೀನ್ ಐಬಕ್ನನ್ನು ಏನೆಂದು ವರ್ಣಿಸಿದ್ದಾನೆ? ಸರಿಯಾದ ಉತ್ತರ ಕೆಚ್ಚದೆಯ ಬಿಚ್ಚು ಮನಸ್ಸಿನ ರಸ. ಕೆಚ್ಚದೆಯ ಬಿಚ್ಚು ಮನಸ್ಸಿನ ರಸ ಅಂತ ವರ್ಣನೆ ಮಾಡಿದ್ದಾನೆ ವಿದ್ಯಾರ್ಥಿಗಳ. ನಂತರ ಹತ್ತನೇ ಪ್ರಶ್ನೆ, ರಜಿಯಾ ಸುಲ್ತಾನಳ ಬಗ್ಗೆ ಮಾಹಿತಿ ನೀಡುವಂತ ಕೃತಿ ಯಾವುದು? ಸರಿಯಾದ ಉತ್ತರ ಮಿನಾಜ್ ಉಸ್ ಸಿರಾಜನ ತಬಕತ್ ಇ ನಸರಿ. ನೋಡಿ ವಿದ್ಯಾರ್ಥಿಗಳೇ, ರಜಿಯಾ ಸುಲ್ತಾನಳ ಬಗ್ಗೆ ಮತ್ತು ಇಲ್ತಮಶನ ಬಗ್ಗೆ ಇವರಿಬ್ಬರ ಬಗ್ಗೆ ಮಾಹಿತಿ ನೀಡುವಂತ ಏಕೈಕ ಕೃತಿ ಅಂತಂದಾಗ ಮಿನಾಜ್ ಉಸ್ ಸಿರಾಜನ ತಬಕತ್ ಇ ನಸರಿ ಎಂಬ ಒಂದು ಕೃತಿಯಾಗಿರುವಂತದ್ದು. 11ನೇ ಪ್ರಶ್ನೆ, ಗುಲಾಮಿ ಸಂತತಿಯ ಪುನರ್ಸ್ಥಾಪಕ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಗಿಯಾಸುದ್ದೀನ್ ಬಲ್ಬನ್. ನೋಡಿ, ಗಿಯಾಸುದ್ದೀನ್ ಬಲ್ಬನ್ ರವರನ್ನ ಗುಲಾಮಿ ಸಂತತಿಯ ಪುನರ್ಸ್ಥಾಪಕ ಅಂತ ಕರೀತಾರೆ. ನೋಡಿ, ಗುಲಾಮಿ ಸಂತತಿಯ ಸ್ಥಾಪಕ ಕುತುಬುದ್ದೀನ್ ಐಬಕ್, ಗುಲಾಮಿ ಸಂತತಿಯ ನಿಜವಾದ ಸ್ಥಾಪಕ ಅಂದಾಗ ಇಲ್ತಮಾಶ್, ಗುಲಾಮಿ ಸಂತತಿಯ ಪುನರ್ಸ್ಥಾಪಕ ಅಂತಂದಾಗ ಗಿಯಾಸುದ್ದೀನ್ ಬಲ್ಬನ್. 12ನೇ ಪ್ರಶ್ನೆ, ಗಿಯಾಸುದ್ದೀನ್ ಬಲ್ಬನ್ನ ಆಸ್ಥಾನದ ಎರಡು ಇಲಾಖೆಗಳು ಯಾವುವು? ಸರಿಯಾದ ಉತ್ತರ ದಿವಾನ್ ಇ ಅಸ್ ಮಿಲಿಟರಿ ಇಲಾಖೆ, ಇನ್ನೊಂದು ದಿವಾನ್ ಇ ವಿಜಾರತ್ ಹಣಕಾಸು ಇಲಾಖೆ. ನೋಡಿ, ದಿವಾನ್ ಇ ಅಸ್ ಮಿಲಿಟರಿ ಇಲಾಖೆ, ದಿವಾನ್ ಇ ವಿಜಾರತ್ ಹಣಕಾಸು ಇಲಾಖೆಯಾಗಿರುವಂತದ್ದು, ಹಣಕಾಸು ಇಲಾಖೆಯಾಗಿರುವಂತದ್ದು. ನೋಡಿ, ನಂತರ 13ನೇ ಪ್ರಶ್ನೆ, ತುಘಲಕ್ ನಾಮ ಎಂಬ ಕೃತಿ ರಚಿಸಿದವರು ಯಾರು? ಸರಿಯಾದ ಉತ್ತರ ಅಮೀರ್ ಖುಸ್ರೋ. ಅಮೀರ್ ಖುಸ್ರೋ ತುಘಲಕ್ ನಾಮ ಎಂಬ ಕೃತಿಯನ್ನ ಮೊಹಮ್ಮದ್ ಬಿನ್ ತುಘಲಕ್ನ ಆಸ್ಥಾನದಲ್ಲಿದ್ದಾಗ ರಚನೆ ಮಾಡ್ತಾನೆ. ಇದು ಮೊಹಮ್ಮದ್ ಬಿನ್ ತುಘಲಕ್ನ ಒಂದು ಜೀವನದ ವಿಚಾರವನ್ನ ಒಳಗೊಂಡಿರುವಂತದ್ದು. 14ನೇ ಪ್ರಶ್ನೆ, ಮೊಹಮ್ಮದ್ ಬಿನ್ ತುಘಲಕ್ನ ಮೊದಲ ಹೆಸರೇನು? ಸರಿಯಾದ ಉತ್ತರ ಜುನಾ ಖಾನ್, ಜುನಾ ಖಾನ್ ಎಂಬುದಾಗಿತ್ತು. 15ನೇ ಪ್ರಶ್ನೆ, ಮೊಹಮ್ಮದ್ ಬಿನ್ ತುಘಲಕ್ನನ್ನು ಆದರ್ಶವಾದಿ ಎಂದು ಕರೆದವರು ಯಾರು? ಸರಿಯಾದ ಉತ್ತರ ಇಬನ್ ಬಟೂಟಾ. ನೋಡಿ, ಮೊಹಮ್ಮದ್ ಬಿನ್ ತುಘಲಕ್ನನ್ನ ಇಬನ್ ಬಟೂಟಾ ಆದರ್ಶವಾದಿ ಅಂತ ಕರೀತಾನೆ. ಈ ಮೊಹಮ್ಮದ್ ಬಿನ್ ತುಘಲಕ್ನನ್ನ ವೈರುಧ್ಯಗಳ ಮಿಶ್ರ ಅಂತ ಕರೆದಂತವರು VA Smith. ಹಣಗಾರರ ರಾಜ ಅಂತ ಕರೆದಂತವನು ಜಿಯಾವುದ್ದೀನ್ ಬರನಿ, ಆದರ್ಶವಾದಿ ಅಂತ ಕರೆದಂತವನು ಇಬನ್ ಬಟೂಟ. ಹೀಗೆ ನಾವೆಲ್ಲ ಸೇರ್ಕೊಂಡು ಹುಚ್ಚೋದರೆ ಐಲೋದೊರೆ ಅಂತ ಕರೆದ ವಿದ್ಯಾರ್ಥಿಗಳು. ನಂತರ 16ನೇ ಪ್ರಶ್ನೆ, ಭಾರತದ ಶಾಸನಗಳನ್ನು ಅಧ್ಯಯನ ಮಾಡಲು ಪ್ರಥಮ ಬಾರಿಗೆ ಪ್ರಯತ್ನಿಸಿದ ಏಕೈಕ ದೆಹಲಿ ಸುಲ್ತಾನ ಯಾರು? ಸರಿಯಾದ ಉತ್ತರ ಫಿರೋಜ್ ಶಾ ತುಘಲಕ್. ನೋಡಿ, ಫಿರೋಜ್ ಶಾ ತುಘಲಕ್ ಈ ಒಂದು ಶಾಸನಗಳನ್ನ, ಭಾರತ ಶಾಸನಗಳನ್ನ ರಕ್ಷಣೆ ಮಾಡಿದಂತವನು ಅಂದಾಗ ಮತ್ತು ಅದನ್ನ ಅಧ್ಯಯನ ಮಾಡೋದಕ್ಕೂ ಆರಂಭ ಮಾಡಿದಂತವನು ಅಂದಾಗ ಫಿರೋಜ್ ಶಾ ತುಘಲಕ್. 17ನೇ ಪ್ರಶ್ನೆ, ಲೋಕೋಪಯೋಗಿ ಇಲಾಖೆಯ ಸುಲ್ತಾನ್ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಫಿರೋಜ್ ಶಾ ತುಘಲಕ್, ಫಿರೋಜ್ ಶಾ ತುಘಲಕ್. 18ನೇ ಪ್ರಶ್ನೆ, ಕರಜ್ ಡ್ಯಾಶ್ ಇದು ಭೂಕಂದಾಯ ವಿದ್ಯಾರ್ಥಿಗಳೇ. ಕರಜ್ ಅಂದ್ರೆ ಭೂಕಂದಾಯ. ನೋಡಿ, ನಂತರ 19ನೇದು, ಸೈಯದ್ ಅಂದ್ರೆ ಸರಿಯಾದ ಉತ್ತರ ಉನ್ನತ ವರ್ಗದವರು, ಉನ್ನತ ವರ್ಗದವರು ಎಂದರ್ಥ. 20ನೇ ಪ್ರಶ್ನೆ, ಲೋಧಿ ಮನೆತನದ ಪ್ರಸಿದ್ಧ ಸುಲ್ತಾನ ಯಾರು? ಸರಿಯಾದ ಉತ್ತರ ಸಿಕಂದರ್ ಲೋಧಿ. ಈ ಸಿಕಂದರ್ ಲೋಧಿಯೇ ಸಿಕಂದರಿ ಗಾಸ್ ಅಥವಾ ಸಿಕಂದರಿ ಗಜ ಎಂಬ ತನ್ನ ಹೆಸರಿನ ಮೇಲೆ ಭೂಮಾಪನವನ್ನ ಜಾರಿಗೊಳಿಸಿದಂತವನು, ಆಗ್ರಾವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡಂತವನು ಈ ಸಿಕಂದರ್ ಲೋಧಿ. ನೋಡಿ ವಿದ್ಯಾರ್ಥಿ, ಇದಿಷ್ಟು ಸಹ ಇಂದಿನ ಒಂದು ತರಗತಿಯಲ್ಲಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಎಲ್ಲರೂ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ. Thank you.